ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ನೀವೆಲ್ಲರೂ ಆರಾಮದೀರಿ ಅಂತ ಅಂದ್ಕೊಳಕತ್ತೀನಿ. ಸೊ ನಾನು ಕೂಡ ಆರಾಮದೀನಿ ಫ್ರೆಂಡ್ಸ. ಇವತ್ತು ಸೋಮವಾರ, ಸೊ ಟೈಮ್ ಈಗ ಹತ್ತು ಗಂಟೆ ಆಯಿತು. ನಾನು ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಂದರೆ ಇವತ್ತು ಹೊಸ ವರ್ಷ, ಸೊ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish happy new year and ಈ ವರ್ಷದ ನಿಮ್ಮ ಎಲ್ಲ ಕನಸುಗಳು ಆಸೆಗಳು ಈಡೇರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಸೊ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ಬರ್ರಿ ಫ್ರೆಂಡ್ಸ, ನಾನು ಇವಾಗ ವ್ಲಾಗ್ ಫ್ರೆಂಡ್ಸ ಈಗ ಅಡುಗೆ ಮಾಡತ್ತೀನಿ ನಾನು. ಏನಂತಂದ್ರೆ ನೋಡಿರಿ, ಇವು ಅವ್ರಿಕಾಳು ಪಲ್ಯ ಮಾಡತ್ತೀನಿ. ಆಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡಿಟ್ಟೀನಿ ನೋಡ್ರಿ. ಹೆಸರುಬೇಳೆ, ತೊಗರಿಬೇಳೆ, ಮೂಲಂಗಿ, ಆಮೇಲೆ ಕ್ಯಾರೆಟು, ಟೊಮೆಟೊ ಹಣ್ಣು ಇದೆಲ್ಲನೂ ತೊಳೆದು ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಆಮೇಲೆ ಇದು ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿ ಇದನ್ನ ತೊಳೆದಿಟ್ಕೊಂಡೀನಿ. ಈಗ ಕುಕ್ಕರ್ ಒಳಗೆ ಹಾಕಿಬಿಡ್ತೇನೆ. ಫ್ರೆಂಡ್ಸ, ಈ ಥರ ಮಾಡೋದ್ರಿಂದ ಜಲ್ದಿ ಆಗ್ತದೆ ಅಡುಗೆ. ಎಲ್ಲಾದರೂ ನಾನು ಹೋಗೋದಿದ್ರೂ ಈ ಥರ ಎಲ್ಲ ಒಟ್ಟಿಗೆ ಒಂದೊಂದು ಕುದಿಸ್ಕೊತ ಕುಂದ್ರಂಗಿಲ್ಲ, ಎಲ್ಲನೂ ಒಟ್ಟಿಗೆ ಕುಕ್ಕರ್ ಒಳಗೆ ಇಟ್ಬಿಟ್ಟಿರ್ತೇನೆ. ಎರಡು ಗ್ಲಾಸ್ ಯಾಕೆ ನೀರು ಹಾಕಿದ್ದೆ ಅಂದ್ರೆ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ನಲ್ಲ, ಹಾಗಾಗಿ ಎರಡು ಗ್ಲಾಸ್ ನೀರು ಹಾಕೀನಿ. ಫ್ರೆಂಡ್ಸ, ಇದು ಇವಾಗ ಆಗೋವರೆಗೂ ಚಪಾತಿ ಹಿಟ್ಟನ್ನ ಹಾಕ್ಕೋತೀನಿ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಅದ, ಅದನ್ನ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಫ್ರೆಂಡ್ಸ ನೋಡಿರಿ, ಇದಿಷ್ಟು ಗೋಧಿ ಹಿಟ್ಟದ, ಇದನ್ನು ಹಾಕ್ಕೊಂಡ್ಬಿಡ್ತೀನಿ ಈಗ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ. ಎಣ್ಣೆ ಹಾಕಿ ನಾದೋದ್ರಿಂದ ಹಿಟ್ಟು ಸ್ವಲ್ಪ ಸ್ಮೂತಾಗಿ ನಾದ್ಕೊಂಡ್ರೆ ಚಪಾತಿ ಅಂತೂ ಭಾಳ ಮೆತ್ತಗೆ ಬರ್ತಾವೆ. ಸೊ ನೋಡಿರಿ, ನೋಡಿರಿ, ಈ ಥರ ನಾದಿಟ್ಬಿಟ್ರೆ ಆಯಿತು. ಫ್ರೆಂಡ್ಸ ನೋಡ್ರಿ, ಈಗ ಈ ಹಸಿ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡು ಬಿಡ್ತೀನಿ. ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಎರಡಕ್ಕೂ ಆಗ್ತದೆ. ಸ್ವಲ್ಪ ಕೊತ್ತಂಬರಿ ಇದನ್ನು ತೊಳೆದಿಟ್ಟಿದ್ದೀನಿ ನಾನು. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋತೀನಿ ಮತ್ತು ಒಂದು ಸ್ವಲ್ಪ ಇದು ಹಸಿ ಶುಂಠಿ ಅಲ್ಲ ಅಂತೀವಲ್ಲ, ಸೊ ಅದು ಹಾಕೋತೀನಿ. ಇದನ್ನು ಸ್ವಲ್ಪ ಜಜ್ಜಿ ಸಾಂಬಾರಿಗೆ ಹಾಕ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿರಿ, ಇದು ಅಲ್ಲ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೀನಿ. ಇದು ಮಿಕ್ಸಿಗೆ ಹಾಕಿಟ್ಕೊಂಡೀನಿ ಹಸಿ ಕೊಬ್ಬರಿನ. ಸೊ ಕುಕ್ಕರ್ ಇನ್ನೊಂದು ಐದು ನಿಮಿಷ ಆರಲಿ, ಅದಾದಮೇಲೆ ಅದನ್ನು ಸಾಂಬಾರು ಮತ್ತು ಪಲ್ಯ ಎರಡು ಒಗ್ಗರಣೆ ಹಾಕ್ಕೊಂಡು ಬಿಡ್ತೀನಿ. ಫ್ರೆಂಡ್ಸ, ಇದು ಕುಕ್ಕರ್ ಆರೈತಿ ಈಗ ತೆಗೆದ್ಬಿಟ್ಟು ಪಲ್ಯ ಮತ್ತು ಸಾಂಬಾರು ಒಗ್ಗರಣೆ ಹಾಕೋತೀನಿ. ಅದಾದಮೇಲೆ ಚಪಾತಿ ಮಾಡ್ತೀನಿ. ಇನ್ನೂ ಸ್ವಲ್ಪ ಏರ್ ಹಿಡಿಯೋದಂತ ಕಾಣಿಸ್ತೈತೆ ಈಗ. ಇದು ನೋಡಿರಿ, ಅವರೆಕಾಳು ಕುದ್ದೋದು, ರೈಸು. ಸೊ ಇದು ಸಾಂಬಾರು. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ.
ಸೊ ಎಣ್ಣೆ ಕಾದೈತೆ ಫ್ರೆಂಡ್ಸ್. ಈಗ ಅದಕ್ಕೆ ಈಗ ಒಂದು ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆ. ಫ್ರೆಂಡ್ಸ ನೋಡಿರಿ, ಎಣ್ಣೆ ಕಾಯಿ ಹಾಕಿಟ್ಟಿದ್ನಿ. ಅದಕ್ಕೆ ಎಣ್ಣೆ ಕಾದಾದಮೇಲೆ ಸಾಸ್ವೆ ಜೀರಿಗೆ ಹಾಕೀನಿ. ಸೊ ಈಗ ಇದಕ್ಕೆ ಈರುಳ್ಳಿ ಹಾಕೋತೀನಿ. ಈಗ ಒಂದು ಸ್ವಲ್ಪ ಟೊಮೆಟೊನ ಹಾಕೊಂಡ್ಬಿಡ್ತೀನಿ. ನೋಡಿರಿ, ಇದೆಲ್ಲ ಫ್ರೈ ಆಯಿತು. ಈಗ ಇವಾಗ ಕುದಿಸ್ಕೊಂಡಿರೋ ಅವರೆಕಾಳು ಹಾಕ್ಬಿಡ್ತೀನಿ. ಇದಕ್ಕೆ ನಾನೀಗ ಅರಿಶಿನ, ಉಪ್ಪು, ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕೋತೀನಿ ಫ್ರೆಂಡ್ಸ. ಆ್ಯಕ್ಚುಲಿ ಇದು ಮನೆಯೊಳಗೆ ಮಸಾಲೆ ಕುದಿಸಿರೋದು, ಒಂದು ಸ್ವಲ್ಪ ಸ್ಟ್ರಾಂಗ್ ಐತಿ, ಹಾಗಾಗಿ ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ಆಮೇಲೆ ಆಗಲೇ ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆಲ್ಲ ಹಸಿದು, ಅದೊಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿರಿ, ಪಲ್ಯ ರೆಡಿ ಆತೀಗ. ಆಲ್ರೆಡಿ ನಾನು ಕೊಬ್ಬರಿ ಒಳಗನ ಕೊತ್ತಂಬರಿ ಹಾಕಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟೇನಿ, ಹಾಗಾಗಿ ಇದಕ್ಕೆ ಇನ್ನೊಂದು ಸತಿ ಏನು ಕೊತ್ತಂಬರಿ ಹಾಕಕ್ಕೆ ಹೋಗಂಗಿಲ್ಲ. ಸೊ ಈಗ ರೆಡಿ ಆಯಿತು. ಈಗ ಇದನ್ನು ತೆಗೆದಿಟ್ಟು ಸಾಂಬಾರು ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ. ಇದಕ್ಕೆ ಎಣ್ಣೆ ಹಾಕೀನಿ ಈಗ. ಸೊ ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕೋತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ ಆಗಲೇ, ಸೊ ಅದನ್ನು ಹಾಕೋತೀನಿ. ಇಲ್ಲಿ ನೋಡಿರಿ, ಇದು ಬೇಳೆ ಕುದಿಸಿಟ್ಟೆ ನಾನು ಆಲ್ರೆಡಿ. ಈಗ ಇದನ್ನು ಇವು ನೋಡಿರಿ, ಬ್ಯಾಳೆ ಎಲ್ಲ ಎಷ್ಟು ಚಂದ ಕುದ್ದಾವ. ಈ ಥರ ಪೂರ್ತಿ ಕುದ್ರನ ಸಾಂಬಾರ ಟೇಸ್ಟ್ ಬರ್ತದೆ. ಸೊ ಈಗ ನೋಡಿರಿ, ಸೊ ಇದಕ್ಕೀಗ ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಅರಿಶಿನ, ಇದು ಮಸಾಲೆ ಕುಡ್ಸಿದ ಖಾರ ಫ್ರೆಂಡ್ಸ, ಸ್ವಲ್ಪ ಸ್ಟ್ರಾಂಗ್ ಐತಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕೋತೀನಿ ಎಲ್ಲನೂ. ಫ್ರೆಂಡ್ಸ, ಸಾಂಬಾರು ರೆಡಿ ಆಯಿತು. ಸೊ ನೋಡಿರಿ ಹೆಂಗಾಗ್ಯದ ಅಂತ. ಇವಾಗ ಚಪಾತಿ ಅಷ್ಟು ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೋಡಿರಿ, ಚಪಾತಿನೂ ಮಾಡಿದ್ದೀನಿ ಈಗ. ಸೊ ಬರ್ರಿ ಎಲ್ಲರೂ ಊಟ ಮಾಡೋನು.